ನಮ್ಮ R C B management change ಆಗೋವರೆಗೂ ನಮ್ಮ ಆರ್ ಸಿ ಬಿ ಮ್ಯಾಚಸ್ ಗೆಲ್ಲೋದಿಲ್ಲ. ಗೆದ್ರೂ ಪ್ಲೇ ಆಫ್ಸ್ಗೆ ಹೋಗೋದಿಲ್ಲ, ಪ್ಲೇ ಆಫ್ಸ್ಗೆ ಹೋದ್ರೂ ಫೈನಲ್ಗೆ ಹೋಗೋದಿಲ್ಲ, ಫೈನಲ್ಗೆ ಹೋದ್ರೂ ಕಪ್ಪಂತೂ ಗೆಲ್ಲೋದಿಲ್ಲ.
ಆರ್ ಸಿ ಬಿಯ ಹೊಸ ಅಧ್ಯಾಯ.
ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ. ಇದೆ ಅಂತ ಆರ್ ಸಿ ಬಿಯ ಹೊಸ ಅಧ್ಯಾಯ ಗುರು. ನಮಸ್ಕಾರ ಗುರು, welcome back, this is me Santhu Vlogs. First L S G ಮತ್ತೆ R C B match match ಬಗ್ಗೆ ಮಾತಾಡೋದಕ್ಕೆ ಮುಂಚೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಸೊ ಲಾಸ್ಟ್ ಮ್ಯಾಚ್ ಹೆಂಗೋ ಕೋಲ್ಕತ್ತಾ ಮೇಲೆ ಸೋತಿತ್ತು. ಈ ಮ್ಯಾಚ್ ಆದ್ರೂ ಒಂದ್ ಸ್ವಲ್ಪ ಬೌಲಿಂಗ್ ಕೆಟ್ಟದಾಗೆಲ್ಲ ಮಾಡಿದ್ರು. ಸೊ ಆ ಥರ ಮಾಡಿದಕ್ಕೆ ಈ ಮ್ಯಾಚಸ್ ನಾವು ಎಕ್ಸ್ಪೆಕ್ಟ್ ಮಾಡಿದೀವಿ ಒಂದ್ ಸ್ವಲ್ಪ ಚೇಂಜಸ್ ಮಾಡ್ತಾರೆ. ಸೊ ಬೌಲಿಂಗ್ ಯಾರ್ಯಾರು ಚೆನ್ನಾಗಿ ಮಾಡಿಲ್ಲ ಅವ್ರನ್ನೆಲ್ಲ ಕಿತ್ತು ಬಿಸಾಕ್ಬಿಟ್ಟು ಒಂದ್ ಸ್ವಲ್ಪ ನಮ್ಮ ಬೆಂಚಲ್ಲಿ ಇದ್ದಾರೆ ಗುರು, ಒಳ್ಳೆ ಬೌಲರ್ಸ್ ಇದ್ದಾರೆ. ಲಕ್ಕಿ ಫರ್ಗ್ಯೂಸನ್ ಇದ್ದಾರೆ, ಮತ್ತೆ ನಮ್ಮ ವಿಲ್ಲಿ ಜಾಕ್ಸ್ ಬ್ಯಾಟಿಂಗ್ ಅಲ್ಲಿ, ಮತ್ತೆ ಕರಣ್ ಶರ್ಮಾ ಇದ್ದಾರೆ, ವೈಶಾಖ್ ವಿಜಯ್ ಇದ್ದಾರೆ. ಸೊ ತುಂಬಾ ಜನ ಇದ್ದಾರೆ, ಆಕಾಶ್ ದೀಪ್ ಇದ್ದಾರೆ. ಇವ್ರನ್ನೆಲ್ಲ ಹಾಕೊಂತಾರೆ, ಏನೋ ಒಂದು ಟ್ರೈ ಮಾಡ್ತಾರೆ ಈ ಮ್ಯಾಚ್ಗೆ, ಬೇರೆ ತರ ಏನಾದ್ರು ಟ್ರೈ ಮಾಡಿ ಮ್ಯಾಚ್ಗೆ ಹೋಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಏನು ಚೇಂಜ್ ಮಾಡಿಲ್ಲ, ಒಂದೇ ಒಂದು ಚೇಂಜ್ ಮಾಡಿದ್ದಾರೆ. ನಮ್ಮ ಅಲ್ಜಾರಿ ಜೋಸೆಫ್ನ ತೆಗ್ದ್ಬಿಟ್ಟು ಅವನು ಟೋಪಿನ ಹಾಕೊಂಡಿದ್ದಾರೆ. ಸೊ ಇದೊಂದು ಚೇಂಜಸ್ ಬಿಟ್ರೆ ಇನ್ನೇನು ಮಾಡಿಲ್ಲ ಆರ್ ಸಿ ಬಿ ಮತ್ತೆ ಎಲ್ ಎಸ್ ಜಿ ಮ್ಯಾಚ್ ಅಲ್ಲಿ. ಸೊ ಮ್ಯಾಚ್ ನೋಡೋರ್ಗೆ ನಮ್ಗೆ ಅನಿಸ್ತಿದ್ಯಾ ಅಂದ್ರೆ ನಿಮ್ಗೆ ಯಾಕೆ ಅನಿಸ್ತಿಲ್ಲ ಗುರು? ನೀವು ಎಕ್ಸ್ಪರ್ಟ್ಸ್ ಅಲ್ವಾ ಈ ತರ ಒಂದು ಟೀಮ್ ಮ್ಯಾನೇಜ್ಮೆಂಟ್ ಮತ್ತೆ ಪ್ಲೇಯಿಂಗ್ ಲೆವೆನ್ ನೋಡ್ಕೋದ್ರಲ್ಲಿ. ಸೊ ನಮ್ಗೆ ಯಾಕೆ ಆ ತರ ಅನಿಸ್ತಿಲ್ಲ ಅಂತ ನಮ್ಗಂತೂ ಒಂದು ಗೊತ್ತಾಗ್ತಿಲ್ಲ. ನಮ್ ಫ್ಯಾನ್ಸ್ ಜೊತೆ ಸುಮ್ನೆ ನೀವು ಆಟ ಆಡ್ಕೊಂತಿದ್ದೀರ ಅಷ್ಟೇ. ಸೊ ಸುಮ್ನೆ ದುಡ್ಡು ಮಾಡೋದ್ ಬಿಟ್ಟು ನಮ್ಮ R C B team cup ಬಗ್ಗೆ ಒಂದ್ ಸ್ವಲ್ಪನೂ ಯೋಚನೆ ಮಾಡ್ತಿಲ್ಲ. ಮ್ಯಾಚಸ್ ಹೆಂಗ್ ವಿನ್ ಆಗ್ಬೇಕು ಅಂತ ಏನಾದ್ರು ಒಂದ್ ಸ್ವಲ್ಪ ತಲೆಯಲ್ಲಿ ಏನಾದ್ರು ಇಟ್ಕೊಂಡಿದ್ದಿದ್ರೆ ಒಂದು ಒಳ್ಳೆ ಟೀಮ್ ನ ಬಿಲ್ಡ್ ಮಾಡಿರೋರು. ಸೊ ಇರೋ ಟೀಮ್ನೇ ಒಂದ್ ಬ್ಯಾಲೆನ್ಸ್ ಆಗಿ ಮಾಡಿರೋರು. ಬಟ್ ಏನು ಮಾಡ್ತಿಲ್ಲ. ಲಾಸ್ಟ್ ಮ್ಯಾಚ್ ಹೆಂಗೋ ಬೌಲಿಂಗ್ ಏನೋ ಕೆಟ್ಟದಾಗಿ ಮಾಡಿದ್ರು. ಈ ಮ್ಯಾಚ್ ಯಾರ್ಯಾರು ಚೆನ್ನಾಗಿ ಆಡಿಲ್ಲೋ ಅವ್ರನ್ನೆಲ್ಲ ತೆಗ್ದ್ಬಿಟ್ಟು ಒಂದು ಬೇರೆ ಬೆಂಚಲ್ಲಿ ಇರೋರ್ನ ಟ್ರೈ ಮಾಡ್ಬೇಕಪ್ಪ. ಟ್ರೈ ಮಾಡಿದ್ರೆ ತಾನೇ ಅವ್ರು ಯಾವ ತರ ಬೌಲ್ ಮಾಡ್ತಾರೆ ಮತ್ತೆ ಯಾವ ತರ ವರ್ಕ್ ಆಗುತ್ತೆ ಅಂತ ಗೊತ್ತಾಗೋದು ಎಲ್ಲರಿಗೂ. ನೀವು ಅದೇ ಆ ಪ್ಲೇಯರ್ಸ್ ನ ಸುಮ್ನೆ ತಗೋಬಿಟ್ಟು ಬೆಂಚಲ್ಲಿ ಕುತ್ಕೋಗುರು ನೀನು ಹದ್ನಾಲ್ಕು ಮ್ಯಾಚ್ ಅಂತ ಬಿಟ್ಬಿಟ್ರೆ ಏನಕ್ಕೆ ತಗೊಂತೀರಾ ಸುಮ್ನೆ ಅವ್ರನ್ನ? ಕಳ್ಸ್ಬಿಡಿ ಮನೆಗೆ ಸುಮ್ನೆ ಟಿಕೆಟ್ಸ್ ಕೊಟ್ಬಿಟ್ಟು, ತಿಕ್ಕಲು ನನ್ನ ಮಕ್ಳು ನೀವೆಲ್ಲರೂ. ಸೊ ಅದೇ ಟೀಮ್ ಸೋಲ್ತಿದ್ರು ಅದೇ ಟೀಮ್ ಇಟ್ಕೊಂಡು ನೀವು ಮತ್ತೆ ಮ್ಯಾಚಸ್ ನ ಗೆಲ್ತೀವಿ ಅಂತ ಮುಂದೆ ಹೋಗ್ತಿದ್ದೀರಲ್ಲ ಗುರು. ನಿಮ್ಮ ಆರ್ ಸಿ ಬಿ ಟೀಮ್ಗೆ ಫಸ್ಟ್ ಏನ್ ಹೇಳ್ಬೇಕು ಅಂತ ನಮ್ಗಂತೂ ಗೊತ್ತಾಗ್ತಿಲ್ಲ. ಅಟ್ಲೀಸ್ಟ್ ಬೇರೆ ಫ್ರಾಂಚೈಸಿ ಮ್ಯಾನೇಜ್ಮೆಂಟ್ನಾದ್ರೂ ನೋಡ್ಕೊಂಡು ಕಲ್ತ್ಕೊಳ್ಳಿ ಗುರು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆರ್ ಸಿ ಬಿ ಟೀಮ್ ಮ್ಯಾನೇಜ್ಮೆಂಟ್ಗೆ. ಸೊ ಅವ್ರನ್ನ ಹೋಗಿ ಕೇಳಿ ಅವ್ರು ಯಾವ ತರ ಸ್ಟ್ರಾಟಜಿ ಯಾವ ತರ ಪ್ಲಾನ್ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ಫಸ್ಟ್ ನೀವು ಬಂದು ನಮ್ಮ ಆರ್ ಸಿ ಬಿ ಪ್ಲೇಯಿಂಗ್ ಲೆವೆಲ್ನ ಸೆಟ್ ಮಾಡಿ. ನಮ್ಮ ಆರ್ ಸಿ ಬಿ ಟೀಮ್ ಮತ್ತೆ ನಮ್ಮ ಕೋಚ್ ಯಾವ ತರ ಮಾಡ್ತಿದ್ದಾರೆ ಅಂತ ಒಂದು ಗೊತ್ತಾಗ್ತಿಲ್ಲ ಗುರು. ಸೊ ಆಂಡಿ ಫ್ಲವರ್ನಂತ ತಗೋ ಬಂದ್ಬಿಟ್ಟು ನಮ್ಮ ಫ್ಯಾನ್ಸ್ಗೆಲ್ಲ ಕಿವಿಗೆ ತಗೋ ಫ್ಲವರ್ ಇಟ್ಬಿಟ್ಟಿದ್ದಾರೆ ನಮ್ಮ R C B management. First ನಮ್ಗೆ ಹೊಸ ಅಧ್ಯಾಯ ಹಳೆ ಅಧ್ಯಾಯ ಎಲ್ಲ ಏನು ಬೇಕಾಗಿಲ್ಲ, ಈ ತರ ಹೇಳೋದು ಬೇಡ ಗುರು. ನಮ್ಗೆ ಫಸ್ಟ್ ಈ ನೇ R C B name change ಮಾಡೋದು, ಜೆರ್ಸಿ ಚೇಂಜ್ ಮಾಡೋದು, ಮತ್ತೆ ಅನ್ಬಾಕ್ಸ್ ಇವೆಂಟು ಈ ತರ ಎಲ್ಲ ಮಾಡೋದ್ ಬಿಟ್ಬಿಟ್ಟು ಮ್ಯಾನೇಜ್ಮೆಂಟ್ನ ಫಸ್ಟ್ ಕಿತ್ತು ಒಗಿಬೇಕು ಗುರು. ಫಸ್ಟ್ ಅದ್ರಿಂದಲೇ ನಾವು ಆರ್ ಸಿ ಬಿ ಟೀಮ್ ಈ ತರ ಸೋಲೋದಕ್ಕೆ ಮುಖ್ಯ ಕಾರಣ. ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ರೆ ಬೌಲಿಂಗ್ ಮಾಡಲ್ಲ, ಬೌಲಿಂಗ್ ಚೆನ್ನಾಗಿ ಮಾಡಿದ್ರೆ ಬ್ಯಾಟಿಂಗ್ ಮಾಡ್ತಿಲ್ಲ ಗುರು. ಇದು ಎಂತ ಕರ್ಮ ಗುರು ಆರ್ ಸಿ ಬಿಗೆ. ಅಲ್ಲ, ಲಾಸ್ಟ್ ಮ್ಯಾಚ್ ಏನೋ ಬೌಲಿಂಗ್ ಚೆನ್ನಾಗಿ ಮಾಡಿಲ್ಲ ಅಂತ ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ರು. ಸೊ ಅದು ಸೋತ್ರು, ಅದು ಬಾಯಿಗೂ ಬಂದಿಲ್ಲ, ಬಾಯಿಗೆ ಬರ್ಸ್ತಿಲ್ಲ. ಸೊ ಹಳೆ ಹಳೆ ಅಧ್ಯಾಯ ಎಲ್ಲಾದ್ರೂ ಚೆನ್ನಾಗಿ ಒಂದು ಬಾಯಿಗೆ ಬರ್ಸಿ ಆದ್ರೂ ಸೋಲ್ತಿದ್ರು. ಸೊ ಈ ಹೊಸ ಅಧ್ಯಾಯದಲ್ಲಿ ಬಾಯಿಗೂ ಬರ್ಸ್ತಿಲ್ಲ. ನಮ್ಗೆ ಬಾಯಿಗೆ ಬರ್ಸೋದೆಲ್ಲ ಬೇಡ, ಹೊಸ ಅಧ್ಯಾಯದಲ್ಲಿ ನಾವು ಟ್ರೆಂಡ್ ಚೇಂಜ್ ಮಾಡಿದೀವಿ ಅಂತ ಸೊ ಫಸ್ಟ್ ಅಲ್ಲೇ ತಗೋ ಕೊಟ್ಬಿಡ್ತಿದೀವಿ, ತಗೊಳ್ಳಿ ವಿನ್ ಅಂತ ಕೊಡ್ತಿದ್ದಾರೆ ಹೊಸ ಅಧ್ಯಾಯದಲ್ಲಿ. ಸೊ ಲಾಸ್ಟ್ ಮ್ಯಾಚ್ ಅನ್ನು ಕೆ ಕೆ ಆರ್ ಮೇಲೆ ಬೌಲಿಂಗ್ ಚೆನ್ನಾಗಿ ಮಾಡಿಲ್ಲ, ಹೀನವಾಗಿ ಸೋತಿದ್ರು. ಸೊ ಈಗ ಎಲ್ ಎಸ್ ಜಿ ಮೇಲೆ ಸೊ ನಮ್ಮ ಬೌಲರ್ಸ್ ಏನೋ ಒಂದು ಒನ್ ಪರ್ಸೆಂಟ್ ಏನೋ ಬೆಟರ್ ಆಗಿ ಬೌಲಿಂಗ್ ಮಾಡಿದ್ದಾರೆ. ಸೊ ಏನೋ ಒಂದು ಮಾಡಿ first Lucknow Super Giants first batting ಮಾಡಿದ್ದಾರೆ. One eighty one five wickets twenty overs ಅಲ್ಲಿ ಒನ್ ಏಯ್ಟಿ ಒನ್ ಟಾರ್ಗೆಟ್ಸ್ ಕೊಟ್ಟಿದ್ರು. ಸೊ ಆರ್ ಸಿ ಬಿ ಟೀಮ್ಗೆ ಒಂದು ಒಳ್ಳೆ ಟಫ್ ಸ್ಕೋರ್ ಇತ್ತು, ಈಸಿ ಆಗೋ ಮ್ಯಾಚ್ ವಿನ್ ಆಗೋ ಸ್ಕೋರ್ ಇತ್ತು. ಆಡಿದ್ರೆ ಚೆನ್ನಾಗಿ ನಮ್ಮ ಬ್ಯಾಟರ್ಸು ಮ್ಯಾಚ್ ವಿನ್ ಆಗ್ಬೋದಿತ್ತು. ಸೊ ಬ್ಯಾಟರ್ಸ್ ಬೌಲಿಂಗ್ ಎಲ್ಲ ಚೆನ್ನಾಗಿ ಮಾಡಿ ನಮ್ಮ ಡಿಕಾಕು ಪೂರನ್ ಎಲ್ಲರೂ ನಮಗೆ ನಮ್ಮ ಸಿರಾಜ್ ಅಣ್ಣಗೆ ಮತ್ತೆ ಕೆಮ್ರಾನ್ ಗ್ರೀನ್ಗೆ ಚೆನ್ನಾಗಿ ಚಚ್ಚಿ ಬಿಸಾಕಿದ್ರು. ಇನ್ನು ಮಿಕ್ಕದವರೆಲ್ಲ ನಮ್ಮ ಟೊಪ್ಪೆ ಸ್ವಲ್ಪ ಚೆನ್ನಾಗಿ ಹಾಕಿದ್ರು. ಲಾಸ್ಟಲ್ಲಿ ಒಂದು ತ್ರೀ ಹ್ಯಾಟ್ರಿಕ್ ಸಿಕ್ಸ್ ಹೊಡ್ಸ್ಕೊಂಡ್ರು ನಮ್ಮ ಪೂರನ್ ಕೈಯಲ್ಲಿ. ಮತ್ತೆ ಮ್ಯಾಕ್ಸ್ವೆಲ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ, ಯಶ್ ದಯಾಲ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಇವರೆಲ್ಲ ಓಕೆ, ಈ ಮ್ಯಾಚ್ ಸ್ವಲ್ಪ ಬೌಲಿಂಗ್ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸಿರಾಜು ಮತ್ತೆ ಟೋಪೆನ್ ಬಿಟ್ಟು ಸಿರಾಜನ್ನ ಯಾವತ್ತೇ ಯಾವತ್ತು ಫಾರ್ಮ್ಗೆ ಬರ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಬೇಗ ಬರಲಿ ಫಾರ್ಮ್ಗೆ ಸಿರಾಜನ್ನ. ಡಿಕಾಕ್ ಏಯ್ಟಿ ಪ್ಲಸ್ ಸ್ಕೋರ್ ಮಾಡಿದ್ದಾರೆ, ನಿಕೋಲಸ್ ಪೂರನ್ ಅವರು ಫಾರ್ಟಿ ಪ್ಲಸ್ ಏನೋ ಹೊಡೆದಿದ್ದಾರೆ. ಸೊ ಅವರಿಬ್ರು ಸ್ಕೋರ್ ಮಾಡಿದ್ದಕ್ಕೆ ಒನ್ ಏಯ್ಟಿ ಒನ್ ಟಾರ್ಗೆಟ್ ಕೊಟ್ಟರು ಆರ್ ಸಿ ಬಿಗೆ. ನಮ್ಮ ಆರ್ ಸಿ ಬಿ ಬ್ಯಾಟರ್ಸ್ ಏನಾದರೂ ವಿನ್ ಮಾಡ್ಕೊಡ್ತಾರೆ ಅಂತ ನಾವು ವೆಯ್ಟ್ ಮಾಡ್ತಿದ್ರೆ, ಸೊ ಬಂದ್ರು ಗುರು ವಿರಾಟ್ ಕೊಹ್ಲಿ ಮತ್ತೆ ಡುಪ್ಲೆಸಿಸು. ವಿರಾಟ್ ಕೊಹ್ಲಿ ಟ್ವೆಂಟಿ ಚೆನ್ನಾಗಿ ಆಡ್ತಿದ್ರು, ಒಂದು ಬ್ಯಾಟ್ ಶಾಟ್ ಹೊಡಿಯಕ್ಕೆ ಹೋಗಿ ಅವರು ಔಟ್ ಆಗ್ಬಿಟ್ರು. ಗ್ಲೆನ್ ಮ್ಯಾಕ್ಸ್ವೆಲ್ ಏನಾದ್ರು ಇಂಡಿಯಾಗೆ ಏನಾದ್ರು ಟ್ರಿಪ್ ಬಂದಿದ್ದಾರೆ ಅಂತ ನಾನು ಅನ್ಕೊಂತಿದ್ದೀನಿ. ಸೊ ಇಂಡಿಯಾಗೆ ಹೋಗಿ ಎಲ್ಲ ಟ್ರಿಪ್ ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗೋಣ, ಮತ್ತೆ ಆಸ್ಟ್ರೇಲಿಯಾಗೆ ಏನಾದ್ರು ಬಂದಿರ್ಬೋದು ಅಂತ ಅನ್ಕೊಂತೀನಿ. ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಫ್ರೀಯಾಗಿ ಕರ್ಸ್ಕೊಂಡು ನಮ್ಗೆ ಇಂಡಿಯಾ ಬೆಂಗಳೂರೆಲ್ಲ ತೋರ್ಸ್ಕೊಡ್ತಿದೆ. ಗ್ಲೆನ್ ಮ್ಯಾಕ್ಸ್ವೆಲ್ಗೆ ಬರೋದು, ಡಕ್ ಆಗೋದು, ಇಲ್ಲಾಂದ್ರೆ ಒಂದು ಎರಡು ಹೊಡಿಯೋದು, ಮತ್ತೆ ಹೋಗಿ ಪೆವಿಲಿಯನ್ ಅಲ್ಲಿ ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡೋದು. ಇದೇ ಆಗೋಯ್ತು ಗ್ಲೆನ್ ಮ್ಯಾಕ್ಸ್ವೆಲ್ದು. ಬೌಲಿಂಗ್ ಏನೋ ಒಂದ್ ಎರಡು ವಿಕೆಟ್ ತೆಗೆದ್ರು, ಬ್ಯಾಟಿಂಗ್ ಯಾವಾಗ ಆಡ್ತೀಯ ಗುರು ಚೆನ್ನಾಗಿ? ಸೊ ಅದು ನಮ್ ಬ್ಯಾಟಿಂಗ್ ಚೆನ್ನಾಗಿ ಮಾಡಿದ್ರೆ ಸಾಕು, ಬೌಲಿಂಗ್ ಯಾವನೋ ಒಬ್ಬ ಆಡ್ಕೊಂತಾನೆ, ಇಲ್ಲಾಂದ್ರೆ ಓಡಿಸ್ಕೊಂತಾನೆ. ಚೇಸಿಂಗ್ ನೀವೆಲ್ಲ ಕರೆಕ್ಟಾಗಿ ಮಾಡಿದ್ರೆ ವಿರಾಟ್ ಕೊಹ್ಲಿ ಮತ್ತೆ ಡುಪ್ಲೆಸಿಸ್, ದಿನೇಶ್ ಕಾರ್ತಿಕ್ ಇವರೆಲ್ಲ ಚೇಸಿಂಗ್ ಮಾಡಿ ಮ್ಯಾಚ್ ವಿನ್ ಆಗ್ತೀರಾ. ಸೊ ಯಾರು ಆಡಿಲ್ಲ ಬ್ಯಾಟಿಂಗ್ ಅಲ್ಲಿ ಅಷ್ಟೊಂದು ಚೆನ್ನಾಗಿ, ಒಬ್ಬ ಲ್ಯಾಮ್ರೋರ್ನ ಬಿಟ್ರೆ. ಅದು ಲ್ಯಾಮ್ರೋರ್ನ ಲೇಟಾಗಿ ಕಳಿಸ್ತಿದ್ದಾರೆ. ಸೊ ಒಂದ್ ಸ್ವಲ್ಪ ಬೇಗ ಕಳಿಸಿದ್ರೆ ಲ್ಯಾಮ್ರೋರ್ನ ಒಂದ್ ಸ್ವಲ್ಪ ಬೇರೆ ಬ್ಯಾಟರ್ಸ್ಗೆ ಒಂದ್ ಸ್ವಲ್ಪ ಪಾರ್ಟ್ನರ್ಶಿಪ್ ಕೊಟ್ರೆ ಮ್ಯಾಚ್ ಒಂದ್ ಸ್ವಲ್ಪ ಹತ್ರ ಆದ್ರೂ ತಗೊಂಡ್ ಹೋಗ್ತಾರೆ. ಏನಾಗಿದೆ ಒಂದು ಗೊತ್ತಾಗ್ತಿಲ್ಲ ನಮ್ಮ ಟೀಮ್ ಮ್ಯಾನೇಜ್ಮೆಂಟ್ಗೆ. ಅವ್ರು ಯಾವ ತರ ಯೋಚನೆ ಮಾಡ್ತಿದ್ದಾರೆ, ಇಲ್ಲಾಂದ್ರೆ ಸೋಲ್ಸ್ಬೇಕು ಅಂತಾನೆ ಯೋಚನೆ ಮಾಡ್ತಿದಾರ, ಈ ಒಂದು ಗೊತ್ತಾಗ್ತಿಲ್ಲ ಗುರು. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ತಲೆ ಕೆಟ್ಟೋಗಿದೇನೋ ಅವ್ರಿಗೆ. ಸೊ ಯಾರಾದ್ರೂ ಗೊತ್ತಿದ್ರೆ ಹೇಳಿ, ಕಮೆಂಟ್ ಮಾಡ್ಬಿಡಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾಗಿದೆ ಅಂತ ಅವ್ರಿಗೆ.
ಸೊ ಫೈನಲ್ ಆಗಿ ನಮ್ಮ ಆರ್ ಸಿ ಬಿ ಮಾಡಿದ ಸ್ಕೋರ್ ಬಂದ್ಬಿಟ್ಟು ಒನ್ ಫಿಫ್ಟಿ ತ್ರೀ ಸ್ಕೋರ್ ಮಾಡಿದ್ರು ಗುರು. ಸೊ ಆಲ್ ಔಟ್ ಆಗ್ಬಿಡ್ತು. ಸೊ ಎರಡು ಬಾಲ್ ಏನೋ ಬಾಕಿ ಇತ್ತು. ಅಷ್ಟೊತ್ತೊಳಗಡೆ ನಮ್ಮ ಆರ್ ಸಿ ಬಿ ಟೀಮ್ನ ಧೂಳಿಪಟ ಮಾಡ್ಬಿಟ್ರು ಅವರು ಎಲ್ ಎಸ್ ಜಿ ಬೌಲರ್ಸು. ನಮ್ಮ ಮಯಾಂಕ್ ಯಾದವ್ ಸೊ ಬೆಂಕಿ ಬೌಲಿಂಗ್ ಆಗ್ತಾನೆ ಗುರು. ಏನ್ ಆ ತರ ಫಾಸ್ಟ್ ಆಗ್ತಾನೆ ಅಂದ್ರೆ ಫ್ಯೂಚರ್ ಸ್ಟಾರ್ ಅಂತ ಹೇಳ್ಬೋದು ಇಂಡಿಯಾಗೆ. ಸೊ ಪಕ್ಕ ಇಂಡಿಯಾ ಟೀಮ್ಗೆ ಸೆಲೆಕ್ಟ್ ಆಗ್ತಾನೆ ಮಯಾಂಕ್ ಯಾದವ್. ಸೊ ಒಳ್ಳೆ ಬೌಲಿಂಗ್ ಮಾಡ್ತಾ ಗುರು, next level bowling. Glenn Maxwell ಅಂತೂ ಒಂದ್ ಶಾಟ್ ಹೊಡಿಯಕ್ ಹೋಗಿ ಅದು ಕರೆಕ್ಟಾಗಿ ಕೈಗೆ ಹೋಯ್ತು. ನೆಕ್ಸ್ಟ್ ಲೆವೆಲ್. ಮತ್ತೆ do Plessis run out ಆಗ್ಬಿಟ್ಟ. ಸೊ ಅವ್ನ ಬೌಲಿಂಗ್ ಅಲ್ಲಿ ಸಖತ್ ಬೆಂಕಿ ಬೌಲಿಂಗು ಎಲ್ ಎಸ್ ಜಿ. ಏನೇ ಆಗ್ಲಿ, ನಮ್ಮ R C B management change ಆಗೋವರೆಗೂ ನಮ್ಮ ಆರ್ ಸಿ ಬಿ ಮ್ಯಾಚಸ್ ಗೆಲ್ಲೋದಿಲ್ಲ. ಗೆದ್ರೂನು ಪ್ಲೇ ಆಫ್ಸ್ಗೆ ಹೋಗೋದಿಲ್ಲ, ಪ್ಲೇ ಆಫ್ಸ್ಗೆ ಹೋದ್ರೂನು ಫೈನಲ್ಗೆ ಹೋಗೋದಿಲ್ಲ, ಫೈನಲ್ಗೆ ಹೋದ್ರೂನು ಕಪ್ ಅಂತೂ ಗೆಲ್ಲೋದಿಲ್ಲ. ಎಂತ ಗುರು, ಏನಕ್ಕೆ ಸುಮ್ನೆ ಆರ್ ಸಿ ಬಿ ಮ್ಯಾಚಸ್ ಬರುತ್ತೆ ನಮ್ಗೆ? ಯಾಕೆ ಅವತ್ತು ರಾತ್ರಿ ಎಲ್ಲ ನಿದ್ದೆ ಕೆಡಿಸ್ತಾರೆ ಅಂತ ಒಂದು ಗೊತ್ತಾಗ್ತಿಲ್ಲ. ಏನೇ ಆಗ್ಲಿ, R C B first management change ಮಾಡ್ಲಿ. ಸೊ ಆಮೇಲೆ ನಮ್ಮ R C B team change ಆಗ್ಲಿ. ಅಲ್ಲ ಗುರು, ವಿಲ್ಲಿ ಜಾಕ್ಸ್ ಅಂತ ಪ್ಲೇಯರ್ ಗುರು, ಅವ್ರ ಬೆಂಚ್ಗಿಟ್ಬಿಟ್ಟು ಅವ್ನ್ ಕ್ಯಾಮರನ್ ಗ್ರೀನ್ ಏನ್ ಆಡ್ತಿದ್ದಾನೆ ಅಂತ ಒಂದೋ ಗೊತ್ತಾಗ್ತಿಲ್ಲ. ಎಲ್ಲ ಮ್ಯಾಚಸ್ ಆಡಿಸ್ತಿದ್ದಾರೆ. ಸೊ ನೀನ್ ಆಡಿಲ್ಲ ಅಂದ್ರೂ ಪರವಾಗಿಲ್ಲ ಗುರು, ಪ್ಲೇಯಿಂಗ್ ಲೆವೆಲ್ ಆಡು ಅಂತ ಇಟ್ಕೊಬಿಟ್ಟಿದ್ದಾರೆ ಏನೋ. ನೀವು ಗೊತ್ತಾಗ್ತಿಲ್ಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ. ಬೌಲರ್ಸ್ ಇವಾಗ ಚೆನ್ನಾಗಿ ಬೌಲಿಂಗ್ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಮ್ಯಾಚ್ ಅವ್ರನ್ನ ಬೇರೆಯವ್ರನ್ನ ಟ್ರೈ ಮಾಡ್ಬೇಕು. ಒಂದ್ ಸ್ವಲ್ಪ ವೆರೈಟಿ ಇರ್ಲಿ ಗುರು. ಈಗ ನೆಕ್ಸ್ಟ್ ಮ್ಯಾಚ್ ಒಂದ್ ಎರಡ್ ಮೂರ್ ಮ್ಯಾಚ್ ಆಡಿಲ್ಲ ಚೆನ್ನಾಗಿ, ಅವನು ಬೌಲಿಂಗ್ ಚೆನ್ನಾಗಿ ಮಾಡಿಲ್ಲ, ಬ್ಯಾಟಿಂಗ್ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಮ್ಯಾಚ್ ಅವ್ನು ಚೇಂಜ್ ಮಾಡಿ, ಮತ್ತೆ ಅವನ್ನೇ ಆಡಿಸಿ ಮತ್ತೆ ಮ- ಅದೇ ಮ್ಯಾಚ್ ಸೋಲೋದು ಅಂದ್ರೆ ನಿಮ್ಗೆ ಮ್, ಗೊತ್ತಾಗ್ತಿಲ್ಲ ನಿಮ್ ಬಗ್ಗೆ ಏನ್ ಹೇಳ್ಬೇಕು ಅಂತ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye, take care, Jai R C B.